ಶ್ರೀ ಗುರುಭ್ಯೋ ನಮಃ. ಸಚ್ಚಿದಾನಂದರೂಪಾಯ ಬಿಂದುನಾದಾಂತರಾತ್ಮನೇ ಆದಿಮಧ್ಯಾಂತಶೂನ್ಯಾಯ ಗುರುಣಾಂ ಗುರವೇ ನಮಃ. ಕಾಲಾಯ ತಸ್ಮೈ ನಮಃ. ನಾನಿಂದು ನಿಮ್ಮ ಮುಂದೆ ಯುಗಾದಿಯ ಬಗ್ಗೆ ಒಂದೆರಡು ಮಾತುಗಳನ್ನು ಹಂಚಿಕೊಳ್ಬೇಕು ಅಂತ ಅಂದ್ಕೊಂಡಿದ್ದೇನೆ. ಯುಗಾದಿ ಅಂದರೆ ಒಂದು ಹಬ್ಬ. ಯುಗಾದಿಯನ್ನ ಹೊಸ ವರ್ಷವಾಗಿ ನಾವು ಆಚರಿಸ್ತೇವೆ. ಈ ವರ್ಷ ಅನ್ನುವಂಥದ್ದು ಒಂದೊಂದು ವರ್ಷ ಹೀಗೆ ಉರುಳುತ್ತಾ ಉರುಳುತ್ತಾ ಇರುತ್ತೆ. ಯಾವಾಗ ಒಂದು ವರ್ಷ ಆಗತ್ತೋ ಆ ದಿನ ಒಂದು ವರ್ಷದ ಹಬ್ಬವಾಗಿ ನಾವು ಆಚರಣೆ ಮಾಡ್ತೇವೆ. ಅದನ್ನು ಯುಗಾದಿ ಅಂತ ಹೇಳ್ತೇವೆ. ಯುಗಾದಿಯಲ್ಲಿ ಎರಡು ವಿಧ ಪ್ರಧಾನವಾಗಿ, ಒಂದು ಸೌರಮಾನ ಯುಗಾದಿ, ಇನ್ನೊಂದು ಚಾಂದ್ರಮಾನ ಯುಗಾದಿ ಎಂಬುದಾಗಿ. ಇದೊಂದು ಹಬ್ಬ. ಹಬ್ಬ ಅಂದ್ರೆ ಹಬ್ಬುವುದಕ್ಕೆ ಬೇಕಾದಂತಹ ವ್ಯವಸ್ಥೆ ಯಾವುದರಲ್ಲಿ ಇದೆಯೋ ಅದಕ್ಕೆ ಹಬ್ಬ ಅಂತ ಕರೀತಾರೆ. ನಾವು ಹಬ್ಬ ಬೇಕು, ಬೆಳೆಯಬೇಕು ಅಂತ. ಹಾಗಾಗಿ ಬೆಳೆಯೋಕೆ ಒಂದು ಕಾಲ ಸನ್ನಿವೇಶಗಳು ಅತ್ಯಂತ ಪ್ರಧಾನವಾದಂತಹ ಪಾತ್ರವನ್ನು ವಹಿಸುತ್ತವೆ ಅನ್ನೋದು ವಿಷಯ. ಹಾಗಾಗಿ ಇಂತಹ ಬೆಳವಣಿಗೆಗೆ ಅತ್ಯಂತ ಮುಖ್ಯವಾದದ್ದು ಯಾವುದು ಅಂತ ಕೇಳಿದ್ರೆ ಅದು ಕಾಲ. ಹಾಗಾಗಿ ನಾವು ಕಾಲವನ್ನ ಒಂದು ಹಬ್ಬವಾಗಿ ಆಚರಣೆ ಮಾಡುತ್ತೇವೆ. ಸಾಮಾನ್ಯ ನಮ್ಮ ಭಾರತೀಯರಲ್ಲಿ ಎಲ್ಲ ಹಬ್ಬಗಳು ಕೂಡ ಒಂದು ಕಾಲವನ್ನೇ ಇಟ್ಟುಕೊಂಡು ಬಂದಿರುವಂತಹದ್ದು. ಆದರೆ ಆ ಎಲ್ಲ ಕಾಲದಲ್ಲೂ ಬೇರೆ ಬೇರೆ ದೇವತೆಗಳನ್ನು ನಾವು ಉಪಾಸನೆ ಮಾಡುತ್ತೇವೆ. ಆದರೆ ಈ ಯುಗಾದಿ ಹಬ್ಬ ಹಾಗಲ್ಲ, ಕಾಲವನ್ನೇ ನೇರವಾಗಿ ಉಪಾಸನೆ ಮಾಡುವಂತಹ ಒಂದು ಹಬ್ಬ. ಅಲ್ಲಿ ವಿಶೇಷ. ಉಳಿದ ಹಬ್ಬಗಳಿಗೂ ಈ ಯುಗಾದಿ ಹಬ್ಬಕ್ಕೂ ಏನು ವಿಶೇಷ ಅಂತ ಕೇಳಿದ್ರೆ, ಇದು ಕಾಲವನ್ನಿಟ್ಟುಕೊಂಡು ದೇವತಾ ಉಪಾಸನೆಯನ್ನು ಮಾಡುವಂತಹದ್ದು ಉಳಿದ ಹಬ್ಬಗಳಾದರೆ, ಕಾಲವನ್ನೇ ಹಬ್ಬವಾಗಿ ಆಚರಣೆ ಮಾಡುವಂತಹದ್ದು ಯುಗಾದಿ ಹಬ್ಬ ಅಂತ. ಇಲ್ಲಿ ನಾವು ಯುಗಾದಿ ಹಬ್ಬವನ್ನ ಆಚರಣೆ ಮಾಡುವಂತಹ ವಿಧಾನವನ್ನು ನಾವು ತಿಳ್ಕೊಂಡಿದ್ದೇವೆ ಈಗಾಗಲೇ. ಆವತ್ತು ಮನೆಗಳನ್ನೆಲ್ಲ ನಾವು ತಳಿರು ತೋರಣಗಳಿಂದ ಸಿಂಗರಿಸ್ತೇವೆ, ರಂಗೋಲಿ ಹಾಕ್ತೇವೆ, ಹೊಸ ಬಟ್ಟೆಗಳನ್ನು ಧರಿಸ್ತೇವೆ, ಅಭ್ಯಂಗ ಸ್ನಾನವನ್ನು ಮಾಡಿ ಹೊಸ ಬಟ್ಟೆಯನ್ನು ಧರಿಸುವಂತಹದ್ದು. ಹಾಗೆ ಬೇವು ಬೆಲ್ಲವನ್ನ ಮಾಡಿ ಭಗವಂತನ ನೈವೇದ್ಯವನ್ನು ಮಾಡಿ ಎಲ್ಲರಿಗೂ ಹಂಚುವಂತಹದ್ದು.
ಹಾಗೆ ಹೊಸ ವರ್ಷದ ಶುಭಾಶಯಗಳನ್ನ ಎಲ್ಲರಿಗೂ ಕೂಡ ಹೇಳುವಂತಹದ್ದು. ಹೀಗೆ ಅನೇಕ ಬಗೆಯಲ್ಲಿ ಆಚರಣೆ ಮಾಡ್ತೇವೆ. ಆಮೇಲೆ ಎಲ್ಲರೂ ಸೇರಿ ಸಂತೋಷವಾಗಿ ಭಗವತ್ ಪ್ರಸಾದವನ್ನು ನಾವು ಸ್ವೀಕರಿಸ್ತೇವೆ. ಇದು ಸಾಮಾನ್ಯವಾಗಿ ಹಬ್ಬದ ಆಚರಣೆ. ಇಲ್ಲಿ ಅತ್ಯಂತ ವಿಶೇಷವಾಗಿ ಮಾಡುವಂಥದ್ದು ಏನು ಅಂತ ಕೇಳಿದ್ರೆ ಬೇವು ಬೆಲ್ಲದ ಸವಿಯುವಂಥದ್ದು. ಈ ಹಬ್ಬದಲ್ಲಿ ಬೇವು ಮತ್ತು ಬೆಲ್ಲವನ್ನು ಸವಿತೇವೆ. ಇದು ಯಾಕೆ ಅನ್ನೋದನ್ನು ನಾನು ಮುಂದಕ್ಕೆ ಹೇಳೋದಕ್ಕೆ ಇಷ್ಟಪಡುತ್ತೇನೆ. ಒಟ್ಟಾರೆ ಈ ಹಬ್ಬ ಅನ್ನುವಂಥದ್ದು ಕಾಲಕ್ಕೆ ಸಂಬಂಧಪಟ್ಟಂತಹ ಕಾಲವನ್ನೇ ಹಬ್ಬವಾಗಿ ಆಚರಣೆ ಮಾಡುವಂಥದ್ದು. ನಾನು ಈ ಹಿಂದೆ ಹೇಳಿದಂತೆ ಹಬ್ಬಗಳು ಹಬ್ಬುವುದಕ್ಕಾಗಿ ಅಂತ. ಹಾಗಾಗಿ ಈ ಹಬ್ಬವೂ ಕೂಡ ಹಬ್ಬುವಿಕೆಯನ್ನೇ ಸೂಚಿಸುವಂತಹ ಹಬ್ಬ ಇದು. ಯಾಕೆಂದ್ರೆ ಒಂದು ವರ್ಷ ಮುಗೀತು ಅಂತಂದ್ರೆ ಇನ್ನೊಂದು ವರ್ಷ ಆರಂಭವಾಗುತ್ತಲ್ವಾ. ಹಾಗಾಗಿ ಈಗ ಒಬ್ಬ ಮನುಷ್ಯ ಬೆಳೀತಾ ಇದ್ದಾನೆ ಅಂತಂದ್ರೆ 10 ವರ್ಷ ಆಯಿತು ಅಂತಂದ್ರೆ 11ನೇ ವರ್ಷಕ್ಕೆ ಅವನು ಕಾಲಿಟ್ಟ ಅಂತ ಅರ್ಥ. 11ರಿಂದ 12 ಅಂದ್ರೆ ಅವನು ಬೆಳೀತಾ ಇದ್ದಾನೆ ಅಂತ ಅರ್ಥ. ಹಾಗೆ ಇಲ್ಲಿ ಯಾವುದು ಬೆಳೀತಾ ಇದೆ ಅಂತ ಕೇಳಿದ್ರೆ ಸೃಷ್ಟಿಯೆಲ್ಲ ಹೀಗೆ ವಿಸ್ತಾರವಾಗ್ತಾ ಇರುತ್ತೆ. ಆ ವಿಸ್ತಾರದಲ್ಲಿ ಒಂದೊಂದು ಹೆಜ್ಜೆಯನ್ನ ಹೇಳ್ತಾ ಇರುವಂತಹದ್ದು. ಈ ಹೆಜ್ಜೆ ಏನಾಯ್ತು, ಒಂದು ಹೊಸ ವರ್ಷವಾಗಿ ಬಂತು ಎನ್ನುವುದಾಗಿ ಹೇಳ್ತೇವೆ. ಅದನ್ನ ಯುಗಾದಿ ಅನ್ನೋದಾಗಿ ಹೇಳ್ತೇವೆ. ಯುಗದ ಆದಿ, ಅದನ್ನ ಯುಗಾದಿ ಅಂತ. ಯುಗ ಅಂದ್ರೆ ಏನು ಅಂದ್ರೆ ಸೇರುವಿಕೆ. ಅಂದ್ರೆ ಮೊದಲು ಸೇರಿದ್ದು ಅದು ಯುಗಾದಿ. ಸಾಮಾನ್ಯವಾಗಿ ನಾವು 4 ಯುಗವನ್ನ ಹೇಳ್ತೇವೆ. ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ ಮತ್ತು ಕಲಿಯುಗ ಎಂಬುದಾಗಿ. ನೋಡಿ, ಈ 4 ಯುಗಗಳೇ ಮತ್ತೆ ಪರಿವರ್ತನೆ ಆಗ್ತಾ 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 ಹೋಗುವಂಥದ್ದು. ಕೃತಯುಗ ಮುಗಿದ ಕೂಡಲೇ ತ್ರೇತಾಯುಗ ಬರುತ್ತೆ, ತ್ರೇತಾಯುಗ ಮುಗಿದ ಕೂಡಲೇ ದ್ವಾಪರ ಯುಗ ಬರುತ್ತೆ, ಆಮೇಲೆ ಕಲಿಯುಗ. ಹೀಗೆ ಒಂದು ಮುಗಿದ ಮೇಲೆ ಇನ್ನೊಂದು ಕಾಲದ ಆರಂಭವಾಗುತ್ತಲ್ಲ, ಅಂದ್ರೆ ಎರಡು ಸೇರುವಿಕೆ, ಒಂದರ ಮುಕ್ತಾಯ ಇನ್ನೊಂದರ ಆರಂಭ ಏನಿದೆಯೋ ಅದನ್ನ ಸಂಧಿ ಅಂತ ಕರೀತಾರೆ. ಅದನ್ನೇ ಸೇರುವಿಕೆ ಯುಗ ಅಂತ ಕರೆಯುವಂತಹದ್ದು. ಒಂದು ಕಾಲವನ್ನ ತುಂಬಾ ವಿಸ್ತಾರವಾಗಿ ಹೇಳಿದಾಗ, ವ್ಯಾಪಕವಾಗಿ ಹೇಳಿದಾಗ ಅದನ್ನು ಯುಗವಾಗಿ ಹೇಳುವಂತಹದ್ದು. ಅದನ್ನೇ ಸ್ವಲ್ಪ ಸಂಕ್ಷಿಪ್ತವಾಗಿ ಇನ್ನೂ ಆ ಕಾಲಮಾನವನ್ನ ನಮ್ಮ ಪರಿಮಿತಿಗೆ ಒಳಪಡುವಂತೆ ಮಾಡಿದಾಗ ಅದನ್ನು ವರ್ಷ ಅನ್ನುವುದಾಗಿಯೂ ಕರೆಯುವಂತಹದ್ದು. ಅಂದ್ರೆ ಒಂದು ವರ್ಷ ಅಂತಂದ್ರೆ 12 ಮಾಸಗಳನ್ನ ಒಂದು ವರ್ಷ ಅಂತ ಕರೆದು, ಆ ಒಂದು ಮಾಸ ಅಂತಂದ್ರೆ 30 ದಿನಗಳ ಅಂತ ಕರೆದು, ಅಂತ ದಿನಗಳು ಅಂತಂದ್ರೆ 24 ಗಂಟೆಗಳು. ಆ 24 ಗಂಟೆಗಳಲ್ಲೂ ಕೂಡ ಮತ್ತೆ ವಿಭಾಗ ಮಾಡ್ತಾ ಮಾಡ್ತಾ ನಮ್ಮ ಭಾರತೀಯ ಕಾಲಮಾನದಲ್ಲಿ ತ್ರುಟಿ ಅನ್ನುವರೆಗೂ ಕೂಡ ವಿಭಾಗವನ್ನು ಮಾಡಿದ್ದಾರೆ. ಹೀಗೆ ತ್ರುಟಿಗಳು ಸೇರ್ತಾ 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 ಹೋದಾಗ ಒಂದು ದಿನಗಳಾಗತ್ತೆ. ಆಮೇಲೆ ಇಂಥ 30 ದಿನಗಳಾದರೆ ಒಂದು ತಿಂಗಳ ಅಂತ ಆಗತ್ತೆ. ಆ ತಿಂಗಳ ಅಂತ 12 ತಿಂಗಳುಗಳಾದರೆ ಒಂದು ವರ್ಷ ಅಂತ ಆಗತ್ತೆ. ಹಾಗಾಗಿ ಈ ಒಂದು ವರ್ಷ ಒಂದು ಆವೃತ್ತಿ ಅಂತ ಅರ್ಥ. ಈ 12 ತಿಂಗಳು ಮುಗೀತು ಅಂತಂದ್ರೆ ಮತ್ತೆ ಮೊದಲನೇ ತಿಂಗಳವೇ ಬರುತ್ತೆ. ಉದಾಹರಣೆಗೆ ಚೈತ್ರ ಮಾಸದ ಆರಂಭವನ್ನ ಚಾಂದ್ರಮಾನ ಯುಗಾದಿ ಅನ್ನುವುದಾಗಿ ಕರೆದು, ಸೌರಮಾನಸದ ಮೊದಲನೇ ಆರಂಭ ಏನ್ ದಿನ ಇದೆಯೋ ಅದನ್ನ ಸೌರಮಾನ ಯುಗಾದಿ ಎಂಬುದಾಗಿ ಕರೀತೇವೆ. ಹೀಗಿದು ಪ್ರತಿ ವರ್ಷವೂ ಕೂಡ ಚೈತ್ರ ಮಾಸದ ಮೊದಲನೆಯ ದಿನ ಇಂಥ ಯುಗಾದಿಯನ್ನು ನಾವು ಆಚರಣೆ ಮಾಡ್ತೇವೆ. ಹಾಗೆ ಮೇಷ ಮಾಸದ ಮೊದಲನೇ ದಿನವನ್ನ ಸೌರಮಾನದ ಯುಗಾದಿ ಎಂಬುದಾಗಿ ಆಚರಣೆ ಮಾಡ್ತೇವೆ. ಅಂದರೆ ಇಲ್ಲೊಂದು ಅತ್ಯಂತ ವಿಶೇಷತೆ ಇದೆ. ಏನು ಅಂದ್ರೆ, ನಾನು ಹಿಂದೆ ಹೇಳಿದಂತೆ ಹಬ್ಬುವುದಕ್ಕೆ ಬೇಕಾದಂತಹ ಒಂದು ಕಾಲ ಸನ್ನಿವೇಶ ಅಲ್ಲಿದೆ ಅಂತ ಅರ್ಥ. ನಾವು ನೋಡ್ತೇವೆ, ಉದಾಹರಣೆಗೆ ಒಂದು ಕಬ್ಬಿನ ಗಿಣ್ಣನ್ನು ತೆಗೆದುಕೊಂಡ್ರೆ ಅಲ್ಲಿ ಎರಡು ಸಂಧಿಗಳನ್ನು ನಾವು ನೋಡ್ತೇವೆ. ಆ ಕಬ್ಬಿನ ಎರಡು ಸಂಧಿಯನ್ನೇ ಪರ್ವ, ಗಿಣ್ಣು ಎಂಬುದಾಗಿ ಕರಿತೇವೆ. ಅಲ್ಲಿ ಏನಿದೆ ಅಂತ ಕೇಳಿದ್ರೆ, ಇನ್ನೊಂದು ಹೊಸ ಸೃಷ್ಟಿಗೆ ಬೇಕಾದಂತಹ ಅಂಶಗಳು ಆ ಸಂಧಿಯಲ್ಲಿರುತ್ತೆ. ಅದನ್ನ ತೆಗೆದುಕೊಂಡು ಆ ಮುಂದಿನ ವಿಕಾಸವಾಗುತ್ತೆ. ಹಾಗೆಯೇ ಕಾಲದಲ್ಲೂ ಕೂಡ ಒಂದು ಸಂಧಿ ಇರುತ್ತೆ. ಆ ಸಂಧಿಯನ್ನು ಉಪಯೋಗಿಸಿಕೊಂಡು ನಾವು ಬೆಳಿಬೇಕು ಅನ್ನುವಂತಹ ಸಂದೇಶ ಈ ಒಂದು ಯುಗಾದಿ ಪರ್ವಕ್ಕೆ ಇರುವಂತಹದ್ದು. ಪ್ರತಿಯೊಬ್ಬರೂ ಕೂಡ ಬೆಳಿಬೇಕು. ಎಷ್ಟು ಬೆಳಿಬೇಕು ಅಂತ ಕೇಳಿದ್ರೆ ತ್ರಿವಿಕ್ರಮನಾಗಿ ಬೆಳಿಬೇಕು. ಮೂರು ಪಾದವನ್ನು ಹೇಗೆ ತ್ರಿವಿಕ್ರಮನಿಟ್ಟು ಸಂಪೂರ್ಣ ಭೂಹು ಭುವಃ ಸುವಹ ಎನ್ನುವಂತಹ ಮೂರು ಲೋಕಗಳನ್ನು ಬೆಳೆದು ಕೊನೆಗೆ ಮೂರು ಲೋಕಕ್ಕೂ ಮಿಗಿಲಾಗಿರುವಂತಹ ಯಾವ ಪರತತ್ವ ಇದೆಯೋ ಅಲ್ಲಿವರೆಗೂ ಕೂಡ ಬೆಳೆಯುವಂತಹದ್ದು ಮುಖ್ಯವಾದಂತಹ ಉದ್ದೇಶ. ಹಾಗಾಗಿ ಈ ಬೆಳವಣಿಗೆಗೆ ಕಾಲ ತುಂಬ ಕೊಡುಗೆಯನ್ನು ಕೊಡುತ್ತೆ. ಅಂತಹ ವಿಶಿಷ್ಟ ಕಾಲವನ್ನ ಇಟ್ಟುಕೊಂಡು ಆಚರಣೆ ಮಾಡುವಂತಹ ಯಾವ ಪರ್ವ ಇದೆಯೋ ಅದನ್ನೇ ಯುಗಾದಿ ಎಂಬುದಾಗಿ ಕರೀತಾರೆ. ಇಂಥ ಒಂದು ವಿಶಿಷ್ಟವಾದ ಯುಗಾದಿಯಲ್ಲಿ ನಾವು ಹಬ್ಬವಾಗಿ ಆಚರಣೆ ಮಾಡ್ತೇವೆ, ಖುಷಿಯಾಗಿ ಆಚರಣೆ ಮಾಡ್ತೇವೆ. ಅಂದ್ರೆ ಉದ್ದೇಶ ಏನು ಅಂತ ಕೇಳಿದ್ರೆ, ಒಂದಷ್ಟು ಕಾಲಗಳು ಕಳೆದಿವೆ, ಇನ್ನೊಂದು ಕಾಲಗಳು ಉಳಿದಿವೆ ಅಂತ. ಹಾಗಾಗಿ ಕಳೆದದ್ದನ್ನ ಕಳೆದು ಹೋಯಿತು, ಅದರ ಬಗ್ಗೆ ತುಂಬಾ ವಿಚಾರ ಮಾಡೋದು ಬೇಡ. ಅದು ಕಷ್ಟಗಳ ಕಾಲ ಇರ್ಬೋದು ಅಥವಾ ಸುಖದ ಕಾಲ ಇರ್ಬೋದು, ಏನೇ ಇದ್ರೂ ಅದನ್ನ ಮರೆತ್ಬಿಡು. ಇನ್ನು ಮುಂದೆ ಬರುವಂತಹ ಯಾವ ಕಾಲ ಇದೆಯೋ ಅದನ್ನ ಸಂತೋಷ ಪಡುವಂತೆ ಮಾಡ್ಕೋ ಅನ್ನುವಂಥ ಸೂಚನೆಯನ್ನ ಕೊಡೋದಕ್ಕೋಸ್ಕರ ಬಂದಿರುವಂತಹದ್ದು. ಅಂದ್ರೆ ಪ್ರತಿ ವರ್ಷ ಒಂದು ಹೊಸತನ ತಂದುಕೊಳ್ಳುವಂತಹ ಒಂದು ಸಂದರ್ಭ. ನಾವು ಜೀವನವನ್ನು ಮಾಡ್ತಾ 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 ಒಂದು ರೀತಿಯಲ್ಲಿ ಒಂದು ಜಾಡ್ಯ ಬಂದಿರುತ್ತೆ. ಹಾಗಾಗಿ ಆ ಜಾಡ್ಯ ನಿವೃತ್ತಿ ಆಗಬೇಕು ಅಂತಂದ್ರೆ ಅದನ್ನು ಹಬ್ಬವಾಗಿ, ಉತ್ಸಾಹವಾಗಿ, ಅದನ್ನು ಯಜ್ಞ ರೂಪವಾಗಿ, ಪರ್ವರೂಪವಾಗಿ ಆಚರಣೆ ಮಾಡಿದಾಗ ಒಂದು ಉತ್ಸಾಹ ಬರುತ್ತೆ. ಆ ಉತ್ಸಾಹದ ದ್ಯೋತಕವಾಗಿ ನಾವು ವಸ್ತ್ರವನ್ನು ಧರಿಸುವಂತಹದ್ದು ಕೂಡ ಬಂದಿರುವಂತಹದ್ದು. ಅಂದ್ರೆ ಹಳೆ ವಸ್ತ್ರವನ್ನು ಬಿಟ್ಟು ಹೊಸ ವಸ್ತ್ರವನ್ನು ಧರಿಸುವಂತಹದ್ದು. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ಎನ್ನುವಂತೆ ಒಂದು ಜೀವವೇ ತನ್ನ ಶರೀರವನ್ನು ಬಿಟ್ಟು ಇನ್ನೊಂದು ಶರೀರವನ್ನು ಪಡ್ಕೊಳ್ಳುತ್ತಂತೆ. ಹಾಗಾಗಿ ಇಂತಹ ಅತ್ಯುತ್ಕೃಷ್ಟವಾಗಿರುವಂತಹ ಜೀವನ, ಈ ಮಾನವ ಜೀವನ ಅದು ಹೊಸತನವನ್ನು ಪಡೆದುಕೊಳ್ಳಬೇಕು. ನವ ನವ ರೀತಿಯಲ್ಲಿ ಆ ಮಾನವ ಜೀವನ ಬರಬೇಕು. ವಸ್ತುತಃ ಮಾನವ ಜೀವನವೇ ಮತ್ತೊಂದು ಇಲ್ಲದಿರುವಂತಹ ರೀತಿಯಲ್ಲಿ ಪಡೆಯುವಂತಹದ್ದು. ಅದಕ್ಕೆ ಮಾನವ ನವ ಅಂದ್ರೆ ಹೊಸತನದು, ಹೊಸತು ಅನ್ನುವಂತಹದ್ದು ಬೇಡ ಅನ್ನುವಂತಹ ಒಂದು ಅವಸ್ಥೆಗೆ ಮುಂದೆ ತಲುಪಬೇಕಾಗಿದೆ. ಈ ಜನ್ಮ ಅನ್ನುವಂತಹದ್ದು ಹೀಗೆ ಮರಣ ಜನ್ಮ ಮರಣ ಜನ್ಮ ಮರಣ ಹೀಗೆ ಇರುವಂತಹದ್ದಾದ್ರೆ ಅದಲ್ಲ, ಒಳಿತಲ್ಲ. ಅದು ಒಂದಲ್ಲ ಒಂದು ಕಾಲದಲ್ಲಿ ಏನ್ ಮಾಡಬೇಕು ಅಂತ ಕೇಳಿದ್ರೆ ಈ ನವತನ ಹೊಸತನ ಏನಿದೆಯೋ, ಅಂದ್ರೆ ಇನ್ನೊಂದು ಜನ್ಮವನ್ನು ಪಡೆಯುವಂತಹ ಒಂದು ಸಂದರ್ಭ ಏನಿದೆಯೋ ಅದು ಬರಬಾರದು ಅಂತಂದ್ರೆ ಅಂಥ ಕಾಲವನ್ನು ನೀವು ಚೆನ್ನಾಗಿ ಬಳಸ್ಕೊಳ್ಳಿ ಎನ್ನುವಂತಹ ಸಂದೇಶ ಈ ಒಂದು ಯುಗಾದಿ ಪರ್ವದಲ್ಲಿದೆ. ಹಾಗಾಗಿ ಒಂದು ಎಚ್ಚರಿಕೆಯು ಕೂಡ ಈ ಯುಗಾದಿ ಪರ್ವದಲ್ಲಿ ನಾವು ಕಾಣಬಹುದು. ಏನು ಅಂತ ಕೇಳಿದ್ರೆ, ನೋಡಪ್ಪ, ಕಾಲ ಕಳೀತಾ ಇದೆ, 12ರಿಂದ 13 ಬರ್ತಾ ಇದೆ, 20ರಿಂದ 21 ಬರ್ತಾ ಇದೆ, 50ರಿಂದ 51 ಬರ್ತಾ ಇದೆಯಪ್ಪ, ನೋಡು, ಕಾಲ ಬಹಳ ಕಡಿಮೆ. ನಾವು 100 ವರ್ಷ ಇದ್ದೇವೆ ಅಂತ, 100 ವರ್ಷ ಬದುಕ್ತೇವೆ ಅಂತ ಅನ್ನೋದನ್ನು ನಾವು ಅನ್ಕೊಂಡಿದ್ದೇವೆ. ಆದ್ರೆ ಇರೋ 100 ವರ್ಷ ಇರ್ಬೋದು, ಅದರೊಳಗೆ ಆಲಸ್ಯ ಮತ್ತು ನಿದ್ರೆ ಇವುಗಳಿಂದಲೇ ಅರ್ಧ ಕಳೆದೋಗುತ್ತಂತೆ. ಇನ್ನು ಬಾಲ್ಯ ಮತ್ತು ವಾರ್ಧಕ್ಯಗಳಲ್ಲಿ ಇನ್ನಷ್ಟು ಕಳೆದೋಗುತ್ತೆ, ಇನ್ನಷ್ಟು ರೋಗಾದಿಗಳಲ್ಲಿ ಕಳೆದೋಗುತ್ತಂತೆ. ಹಾಗಾಗಿ ಉಳಿಯುವಂತಹ ಕ್ಷಣಗಳು ಎಷ್ಟು ಅಂತ ಕೇಳಿದ್ರೆ ಬಹಳ ಬಹಳ ಅಲ್ಪ. ಹಾಗಾಗಿ ಇಂಥ ಅಲ್ಪ ಕಾಲವನ್ನ ನಾವು ಹೇಗೆ ಬಳಸ್ಕೋಬೇಕು?
ತುಂಬಾ ಎಚ್ಚರಿಕೆಯಿಂದ ಬಳಸ್ಕೋಬೇಕು. ಹಾಗಾಗಿ ಅಂಥ ಎಚ್ಚರಿಕೆಯನ್ನು ಪ್ರತಿ ವರ್ಷ ನೀಡುವುದಕ್ಕೋಸ್ಕರ ಈ ಯುಗಾದಿ ಪರ್ವ ಬರ್ತಾ ಇದೆ. ನೋಡಿ, ಕಾಲ ಉರುಳುತ್ತಾ ಇದೆ, ಕಾಲ ಸಾಗ್ತಾ ಇದೆ, ಕಾಲ ಕಳೀತಾ ಇದೆ, ಉಳಿಯುವ ಕಾಲ ಬಹಳ ಕಡಿಮೆ ಇದೆ ಎನ್ನುವಂಥ ಎಚ್ಚರಿಕೆಯನ್ನ ಕೊಡುವಂತೆ ಯುಗಾದಿ ಇದೆ. ಹಾಗಾಗಿ ಯುಗಾದಿಯನ್ನ ಈ ಎಚ್ಚರಿಕೆಯನ್ನು ಜೊತೆಯಲ್ಲಿ ಇಟ್ಟುಕೊಂಡು ಆಚರಣೆ ಮಾಡಬೇಕು, ಸಂತೋಷವನ್ನು ಕೂಡ ಅನುಭವಿಸಬೇಕು. ಯಾಕೆಂದ್ರೆ ಜೀವನದಲ್ಲಿ ಸಂತೋಷ ಇದ್ದರೆ ಅವನು ಮುಂದಕ್ಕೆ ಹೋಗಬಲ್ಲ. ಬಂದ ಕಾಲ ದುಃಖಿತವಾಗಿರುವಂತಹ ಕಾಲ ಅಂತೇಳಿ ಅಲ್ಲೇ ಕುಳಿತುಕೊಂಡ್ರೆ ಮುಂದೆ ಹೋಗೋದು ಬಹಳ ಕಷ್ಟವಾದೀತು. ಹಾಗಾಗಿ ಕಷ್ಟವನ್ನ ಮರೆತು ಮುಂದಿನ ಸುಖವನ್ನ ಚಪ್ಪರಿಸುವಂತೆ ಈ ಕಾಲ ಆಗಲಿ ಎನ್ನುವಂತಹ ದೃಷ್ಟಿಯಿಂದ ಈ ಯುಗವನ್ನ ಯುಗಾದಿ ಎಂಬುದಾಗಿ ಕರೀತಾರೆ. ಯುಗ ಅಂದ್ರೆ ಸಂಧಿ ಕಾಲವನ್ನ ಯುಗಾದಿ ಎಂಬುದಾಗಿ ಕರೀತಾರೆ. ಅದರಿಂದ ಈ ನಾಲ್ಕು ಯುಗಗಳು ಅನ್ನುವಂತಹದ್ದು ಬಹಳ ವಿಸ್ತಾರವಾಗಿರುವಂತಹ ಸಂಧಿ. ಬಹಳ ಸಣ್ಣ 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 ಸಂಧಿಗಳು ಬರುತ್ತೆ. ವರ್ಷದ ಸಂಧಿ ಬರುತ್ತೆ, ಮಾಸದ ಸಂಧಿ ಬರುತ್ತೆ, ಒಂದು ದಿನದ ಸಂಧಿ ಬರುತ್ತೆ, ಒಂದು ಹೊತ್ತಿನಲ್ಲೂ ಕೂಡ ಸಂಧಿ ಬರುತ್ತೆ, ಒಂದು ಗಂಟೆಯಲ್ಲೂ ಸಂಧಿ ಬರುತ್ತೆ. ಹೀಗೆಲ್ಲ ಸಂಧಿಗಳು ಅಂತಂದ್ರೆ ಒಂದರ ಮುಕ್ತಾಯ ಇನ್ನೊಂದರ ಆರಂಭ ಏನಿದೆ ಅದನ್ನು ಸಂಧಿ ಅಂತ ಕರೀತಾ ಇದ್ದಾರೆ. ಆದರೆ ನಾವು ಇಲ್ಲಿ ಪ್ರತಿ ಕ್ಷಣದಲ್ಲೂ ಆಗುವಂತಹ ಸಂಧಿಯನ್ನೆಲ್ಲ ನಾವು ಇಟ್ಟುಕೊಂಡು ಹಬ್ಬವನ್ನು ಆಚರಣೆ ಮಾಡಬೇಕು. ಆದರೆ ಅಷ್ಟನ್ನ ನಾವು ಮಾಡದೆ ಪ್ರತಿ ವರ್ಷವನ್ನ ಯುಗಾದಿ ಎಂಬುದಾಗಿ ಆ ಸಂಧಿಕಾಲವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತೇವೆ. ಕಾಲಕ್ಕೇ ಸೀಮಿತವಾಗಿ ಆಚರಣೆ ಮಾಡುವಂತಹದ್ದು, ಕಾಲವನ್ನ ಗುರುತಿಸಿ ಗೌರವಿಸಿ ಆಚರಣೆ ಮಾಡುವಂತಹ ಅತ್ಯಂತ ಶ್ರೇಷ್ಠವಾಗಿರುವಂತಹ ಹಬ್ಬ ಅದು ಯುಗಾದಿ. ಹಾಗಾಗಿ ನಾವೆಲ್ಲರೂ ಕೂಡ ಇಂಥ ಮಾರ್ಮಿಕವಾದ ವಿಷಯವನ್ನು ತಿಳ್ಕೊಂಡು ಯುಗಾದಿಯನ್ನು ಆಚರಣೆ ಮಾಡಿದ್ರೆ ಹೆಚ್ಚು ಸೂಕ್ತ. ಯಾಕೆಂದ್ರೆ ಯಾವುದೇ ಕರ್ಮವನ್ನ ಮಾಡಬೇಕಾದ್ರೆ ಅದನ್ನ ತಿಳ್ಕೊಳ್ಬೇಕು, ಆಳವಾಗಿ ತಿಳ್ಕೊಳ್ಬೇಕು, ಅಧ್ಯಯನ ಮಾಡಬೇಕು. ಹಾಗೆ ತಿಳ್ಕೊಂಡು ಮಾಡಿದರೆ ಹೆಚ್ಚು ಫಲವನ್ನು ಕೊಡುತ್ತೆ ಎನ್ನುವಂಥದ್ದು ನಮ್ಮ ಋಷಿಗಳ ಮಾತು. ಕರ್ಮವನ್ನ ಮರ್ಮವರಿತು ಆಚರಿಸಿ ಎಂಬುದಾಗಿ ಶ್ರೀರಂಗ ಮಹಾಗುರುಗಳು ಹೇಳ್ತಾ ಇರುವಂತಹ ಒಂದು ವಿಷಯವನ್ನು ನಾವು ಇಲ್ಲಿ ನೆನಪಿಸ್ಕೋಬೇಕು. ಹಾಗಾಗಿ ಈ ಯುಗಾದಿ ಪರ್ವ ಅನ್ನುವಂಥದ್ದು ಅತ್ಯಂತ ಶ್ರೇಷ್ಠವಾಗಿರುವಂತಹ ಪರ್ವ. ಅಲ್ಲಿ ನಾವು ತಿಳಿದು ಕಾಲದ ಮಹಿಮೆಯನ್ನ, ಕಾಲದ ಆಂತರ್ಯವನ್ನ, ಅದರ ತತ್ವವನ್ನ ತಿಳ್ಕೊಂಡು ಆಚರಣೆ ಮಾಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಹಾಗೆ ಕಾಲ ವ್ಯಯವಾಗದೆ ಕಾಲ ಸದುಪಯೋಗವಾಗ್ತಾ ನಮ್ಮ ಜೀವನ ಹಬ್ಬಲಿ, ಮೇಲಕ್ಕೆ ಬೆಳೆಯಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ತಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯವನ್ನ ಕೋರ್ತಾ ನನ್ನೆರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.